Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನಾ ಮನೆಗೆ ಬರ್ತಾಳೆ. ಮೀನಾ ಮನೆಗೆ ಬಂದು ರೂಮಲ್ಲಿ ಬೇಜಾರಲ್ಲಿ ನಿಂತ್ಕೊಂಡು ಅಳ್ತಾ ಇರ್ತಾಳೆ. ಈ ಕಡೆ ಸೂರ್ಯನ ಮನೆಗೆ ಬಂದು, ಏ ಮೀನಾ, ಏನು ಮಾಡ್ತಾ ಇದೆಯಾ, ಯಾಕೆ ಒಂಥರ ಇದೆಯಾ, ಈ ಕಡೆ ತಿರುಗಿ ಅಂತ ಹೇಳಿದಾಗ ಮೀನಾ ತಿರುಗಲ್ಲ. ಈ ಕಡೆ ತಿರುಗ್ತೀಯಾ ಇಲ್ವಾ ಅಂತ ಹೇಳಿ ತಿರುಗಿಸ್ಕೊಂಡಿದ್ದ ತಕ್ಷಣ, ಅಲ್ವೇ ಮೀನಾ, ಗಂಡ ಬಂದಿದ್ರು ಸುಮ್ಮನಿದೆಯಲ್ಲೇ ಅಂತ ಹೇಳಿ ತಿರುಗಿಸ್ಕೊಂಡಾಗ ಅವಳು ಅಳೋದು ನೋಡಿ, ಯಾಕೆ ಏನಾಯಿತು ಮೀನಾ, ಹೇಳೆ ಹೇಳೆ ಅಂದಮೇಲೆ ಮೀನಾ ಎಲ್ಲ ವಿಚಾರ ಹೇಳ್ತಾಳೆ. ಈಗ ಅದೇ ದುಡ್ಡು ಕೇಳೋಕ್ಕೆ ಹೋಗಿದ್ದು, ಅವ್ರು ಅವಮಾನ ಮಾಡಿ ಆಚೆ ಹಾಕಿದ್ದು ಎಲ್ಲ ಹೇಳಿದಾಗ ಈ ಕಡೆ ಸೂರ್ಯನಿಗೆ ತುಂಬ ಕೋಪ ಬರುತ್ತೆ. ನನಗೆ ಗೊತ್ತು ಕಣೆ, ಈ ದುಡ್ಡನ್ನು ಹೇಗೆ ವಸೂಲಿ ಮಾಡಬೇಕು ಅಂತ, ನಡಿ ಹೋಗೋಣ ಅಂತ ಹೇಳಿ ಸೀದಾ ಅಲ್ಲಿ ಕರ್ಕೊಂಬರ್ತಾರೆ. ಅವನಲ್ಲಿ ಕೂತಾಗ, ಏಯ್ ನೀನಾ, ನೀನು ಯಾಕಮ್ಮ ಬಂದೆ, ಮತ್ತೆ ಹೇಳಿ ಕಳಿಸಿಲ್ವಾ, ದುಡ್ಡು ಕೊಡಲ್ಲ ಏನೂ ಕೊಡಲ್ಲ ಹೋಗು ಅಂತ ಹೇಳಿದಾಗ ಈ ಕಡೆ ಸೂರ್ಯ ಕೋಪದಿಂದ, ಏನು ಹಾಂ ದುಡ್ಡು ಕೊಡಲ್ವಾ, ಬಡವರು ಅಂದರೆ ನಿನಗೆ ಸದ್ರ ಅಲ್ವಾ ಅಂತ ಹೇಳಿ ಇಬ್ಬರಿಗೂ ಈ ಕಡೆ ಜಗಳ ಆಗುತ್ತೆ. ಇಬ್ಬರು ಹೊಡೆದಾಡ್ತಾ ಇರ್ತಾರೆ. ಹಾಗೆ ಟಿವಿಲಿ ತೋರಿಸೋ ಪ್ರಕಾರ ಸೂರ್ಯ ಅವನಿಗೆ ಚುಚ್ಚಿಬಿಡ್ತಾನೆ ಚಾಕುಲಿ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಆದರೆ ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ, ಸೂರ್ಯ ನಿಜವಾಗ್ಲೂ ಅವನಿಗೆ ಚುಚ್ಚುತ್ತಾನ ಅಥವಾ ಅದು ಮೀನಾಳ ಕನಸ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳಬಹುದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.